ಹರೇ ರಾಮ. ತಸ್ಯೈ ದಿಶಿ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಳಯ ನಾಟಕ ನಿತ್ಯ ಸಾಕ್ಷಿ ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಬಾಣವನ್ನು ಪ್ರಯೋಗ ಮಾಡ್ತಾನೆ ರಾಮ. ಜೀವಿತಾಂತಕರವಾದ ಬಾಣ, ಅಂದರೆ ಮಾರೀಚನ ಬದುಕನ್ನು ಮುಗಿಸುವಂಥ ಬಾಣ ಅದು. ಆ ಬಾಣವನ್ನು ಪ್ರಯೋಗ ಮಾಡಿದಾಗ ಒಂದು ತಾಳಿನ ಮರದ ಎತ್ತರಕ್ಕೆ ಹಾರಿ ಬಿದ್ದನಂತೆ. ಈ ನೆಗೆದು ಬಿದ್ದ ಅನ್ನೋ ಶಬ್ದ ಅಲ್ಲಿಂದ ಪ್ರಾರಂಭ ಆಗಿದ್ದು ಅಂತ ಕಾಣ್ತದೆ ಬಹುಶಃ. ಸತ್ತ ಅನ್ನೋದಕ್ಕೆ ನೆಗೆದು ಬಿದ್ದ ನೆಗೆದು ಬಿದ್ದ ಅಂತ ಹೇಳ್ತಾರಲ್ಲ, ಸರಿಯಾಗಿ ಆ ವರ್ಣನೆ ಇದೆ. ತಾಲ ಮಾತ್ರ ಮಧೋತ್ಪ್ಲುತ್ಯ ಅಂತ. ಒಂದು ತಾಳಿನ ಮರದ ಎತ್ತರಕ್ಕೆ ಹಾರಿ ಬಿದ್ದ ಅಂತ ಮಾರೀಚ. ಬಿದ್ದಾಗ ರಾಕ್ಷಸ ರೂಪವನ್ನು ತಾಳ್ತಾನೆ. ಅವನಿಗೆ ಹಾಗೆ ಈಗ ಸಾಯೋದು ನಿಶ್ಚಿತ, ಈಗ ಅವನು ಕ್ಷಣಗಳಷ್ಟೇ ಉಳಿದಿರ್ತಕ್ಕಂಥದ್ದು. ಆ ಸಮಯದಲ್ಲಿ ಆಲೋಚನೆ ಮಾಡ್ತಾನೆ ಮಾರೀಚ, ಏನು ಮಾಡಿದರೆ ಲಕ್ಷ್ಮಣ ಸೀತೆಯನ್ನು ಬಿಟ್ಟು ಈ ಕಡೆ ಬಂದಾನು. ಹಿಂದೆ ರಾವಣನೇ ಕೊಟ್ಟ ಸೂಚನೆ ಒಂದಿತ್ತು ಅವನಿಗೆ, ಅದು ನೆನಪಾಯ್ತು. ಹಾ ಸೀತೆ ಹಾ ಲಕ್ಷ್ಮಣ ಎಂಬುದಾಗಿ ರಾಮನ ಧ್ವನಿಯಲ್ಲಿ ಆರ್ತನಾದ ಮಾಡುವಂತ. ಆವಾಗ ಲಕ್ಷ್ಮಣ ಅವನೇ ಹೊರಟು ಬರ್ಬೋದು, ಇಲ್ಲ ಸೀತೆ ಅಂತೂ ಅವನಿಗೆ ಇರ್ಲಿಕ್ಕೆ ಬಿಡೋದಿಲ್ಲ, ಹೋಗಲೇಬೇಕು ಅಂತ ಕಳಿಸ್ಕೊಟ್ಟೇ ಕೊಡ್ತಾಳೆ. ಹಾಗಾಗಿ ಸೀತೆ ಏಕಾಕಿನಿ ಆಗ್ತಾಳೆ ಆಗ ಎಂಬುದು ರಾವಣನೇ ಹೇಳಿದ ಮಾತು ಹಿಂದೆ, ಅದು ನೆನಪಾಯ್ತು ಅವನಿಗೆ. ಸಾಯುವಾಗ ಹಾ ಸೀತೆ ಹಾ ಲಕ್ಷ್ಮಣ ಎಂಬುದಾಗಿ ದೊಡ್ಡ ಸ್ವರದಲ್ಲಿ ರಾಮನ ಸ್ವರವನ್ನೇ ಅನುಕರಿಸಿ, ಜಿಂಕೆಯ ರೂಪವನ್ನು ಅನುಕರಿಸಿದ್ದ ಅದಕ್ಕಿಂತ ಮೊದಲು, ಈಗ ರಾಮನ ಸ್ವರವನ್ನು ಅನುಕರಿಸಿ ದೊಡ್ಡದಾಗಿ ಆರ್ತನಾದವನ್ನು ಮಾಡ್ತಾನೆ. ಇಲ್ಲಿ ನೋಡಿ, ಸಾಯುವಾಗ ಕೂಡ ಅದು ಒಳ್ಳೇದಲ್ಲ ಅನ್ನೋ ವಿಷಯ ಬೇರೆ, ಆದರೆ ಕರ್ತವ್ಯ ಪ್ರಜ್ಞೆ ನೋಡಿ ಅಂತ, ಸಾಯುವಾಗ ಕೂಡ ಅಂತ ಅವನಿಗೆ ಮುಕ್ತಿ ಆಯಿತು ಮಾರೀಚನಿಗೆ. ರಾಮಾಯಣ ಹಾಗೆ ಹೇಳ್ತದೆ, ರಾಮನ ಬಾಣದ ಮೂಲಕವಾಗಿ ಸ್ವರ್ಗ ಮಾರ್ಗ ಪ್ರಭಾವನಂ, ಆತನಿಗೆ ಆತನ ಜೀವಕ್ಕೆ ಉತ್ತಮಗತಿ ಉಂಟಾಯಿತು ಅಂತ. ಉಂಟಾಯಿತು ಏನು ಅಂದರೆ, ಅದು ನಿಷ್ಠೆ ರಾವಣನಲ್ಲಿದೆ, ಅವನ ಸೇವಕ ಇವನು, ಅವನಲ್ಲಿ ಒಪ್ಕೊಂಡಿದ್ದಾನೆ, ಇಷ್ಟ ರಾಮನ ಕಡೆಗಿದೆ, ಇಷ್ಟ ರಾಮನೇ ಅವನಿಗೆ. ಆದರೆ ಕರ್ತವ್ಯ ಪ್ರಜ್ಞೆ ಒಪ್ಕೊಂಡಿದ್ದೇನೆ ಮಾಡಬೇಕು ಅಂತ ಆ ಭಾವ ನೋಡಿ ಅಂತ ಒಪ್ಕೊಂಡಿದ್ದಕ್ಕೋಸ್ಕರ ಮಾಡ್ತಾನೆ, ಆ ಹೊತ್ತಿನಲ್ಲಿ ಕೂಡ ಮಾಡ್ತಾನೆ ಅಂತ. ಅದು ಅದೇನೋ ಆಯ್ತು ಬಿಡಿ, ಅದು ಅದರ ಪರಿಣಾಮವಾಗಿ ಒಳ್ಳೇದಾಯ್ತು. ಮಾರೀಚ ಒಬ್ಬನೇ ಹೋಗ್ತಿದ್ದ, ಈಗ ಎಲ್ಲರೂ ಹೋಗುವಾಗಾಯ್ತು. ಸಮಸ್ತ ರಾಕ್ಷಸರು ಕೂಡ ನಾಶವಾಗುವಂತಾಗಿದ್ದು ಆ ಒಂದು ಕೂಗಿನಿಂದಾಗಿ ಅಂತ. ಹಾ ಸೀತೆ ಹಾ ಲಕ್ಷ್ಮಣ ಎಂಬ ಒಂದು ಆರ್ತನಾದ ಇದೆಯಲ್ಲ, ಅದನ್ನು ಮಾಡದೇ ಇದ್ದಿದ್ರೆ, ರಾಮನ ಸ್ವರ ಅನುಕರಿಸಿ ಹಾಗೆ ಕೂಕೊಡದೇ ಇದ್ದಿದ್ರೆ ಲಕ್ಷ್ಮಣ ಬರ್ತಾ ಇರಲಿಲ್ಲ. ಲಕ್ಷ್ಮಣ ಬರದೇ ಇದ್ದಿದ್ರೆ ರಾ ಸೀತಾಪಹರಣ ಆಗ್ತಾ ಇರಲಿಲ್ಲ. ಸೀತಾಪಹರಣ ಆಗದೇ ಇದ್ರೆ ಲಂಕೆಯಲ್ಲಿರೋ ಅಷ್ಟು ರಾಕ್ಷಸರು ಉಳ್ಕೊಳ್ತಿದ್ರು.
ಎಲ್ಲರೂ ಹೋಗ್ಬೇಕಲ್ಲ. ಹಾಗಾಗಿ ಒಂದು ಕೂಗಿನ ಮೂಲಕ ಲಂಕೆಗೆ ಅಂತ್ಯವನ್ನು ತಂದ ಮಾರೀಚ ಅಂತ ಅನ್ಬೋದು ನಾವು ನಿಜವಾಗಿ ಅಂತ. ಹಾಗೆ ಇದನ್ನೆಲ್ಲ ಯಾಕೆ ನೆನಪು ಮಾಡಿಕೊಂಡು ಅಂದರೆ, ಇವರುಗಳು ತಮ್ಮ ಕೊನೆ ಉಸಿರಿನಲ್ಲೂ ಕೂಡ ಒಪ್ಕೊಂಡಿದ್ದನ್ನು ಮಾಡೋದು ಕರ್ತವ್ಯ ಎಂಬ ಬಗ್ಗೆ ಹೇಗೆ ಗಮನ ಕೊಟ್ಟಿದ್ದಾರೆ ಎಂಬುದನ್ನು ನಾವು ನೆನಪು ಮಾಡ್ಕೊಳ್ತಾ ಇರುವಂಥ ಇರುವಂಥದ್ದು ಅಂತ. ಒಂದು ಒಂದು ಮಾತನ್ನು ನೆನಪು ಮಾಡ್ಕೊಳ್ತಾ ನಾವು ರಾಮಭದ್ರಾಚಾರ್ಯರು ಪದೇ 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 ನಮಗೆ ಆ ಮಾತನ್ನು ನೆನಪು ಮಾಡ್ತಾ ಇದ್ರು. ಎಷ್ಟು ಬಾರಿ ಈ ಶ್ಲೋಕ ನಮ್ಮ ಮುಂದೆ ಹೇಳಿದಾರೆಲ್ಲ ಗೊತ್ತಿಲ್ಲ, ತಡವಾಗಿದೆ, ಆದರೂ ಅದನ್ನು ಹೇಳದೇ ಇರ್ಲಿಕ್ಕೆ ನಮಗೆ ಮನಸ್ಸಿಲ್ಲ. ಕರ್ತವ್ಯಂ ಅಕೃತಂ ಕಾರ್ಯಂ ಸತಾಂ ಮನ್ಯು ಮುದೀರಯೇತ್. ಇದು ರಾಮಾಯಣದ್ದು ಈ ವಾಕ್ಯ. ಕರ್ತವ್ಯಂ ಅಕೃತಂ ಕಾರ್ಯಂ ಸತಾಂ ಮನ್ಯು ಮುದೀರಯೇತ್. ಮಾಡಬೇಕಾದುದನ್ನು ಮಾಡದೇ ಇದ್ದರೆ ಸತ್ಪುರುಷರ ಆಗ್ರಹಕ್ಕೆ ಕಾರಣವಾಗಬೇಕಾಗ್ತದೆ, ಸತ್ಪುರುಷರ ಆಗ್ರಹಕ್ಕೆ ಪಾತ್ರರಾಗ್ತೇವೆ. ಕರ್ತವ್ಯಂ, ಕರ್ತವ್ಯವನ್ನು ಮಾಡದೇ ಇದ್ದರೆ ಸತ್ಪುರುಷರ ಆಗ್ರಹಕ್ಕೆ ಪಾತ್ರರಾಗ್ತೇವೆ. ಸತ್ಪುರುಷರ ಮಾತ್ರವಲ್ಲ, ಪರಮಪುರುಷನ ಆಗ್ರಹಕ್ಕೆ ನಾವು ಪಾತ್ರರಾಗ್ತೇವೆ. ಕರ್ತವ್ಯವನ್ನು ಮಾಡಬೇಕು, ಅವನು ಅದನ್ನೇ ನಿರೀಕ್ಷೆ ಮಾಡ್ತಾನೆ. ನಿನ್ನ ಕರ್ತವ್ಯ ನೀನು ಮಾಡು ಅಷ್ಟೇ ಹೇಳೋದು ಅವನು ನಮಗೆ ಅಂತ. ಮಾಡಬೇಕು, ಮಾಡದಿದ್ದಾಗ ಅದು ನಮಗೆ ದೋಷವಾಗಿ ಪರಿಣಮಿಸ್ತದೆ. ಮೆಚ್ಚನ ಪರಮಾತ್ಮನು, ಸಜ್ಜನರೂ ಮೆಚ್ಚೋದಿಲ್ಲ, ಆ ಸದ್ವಸ್ತುವು ಕೂಡ ನಮ್ಮನ್ನು ಮೆಚ್ಚೋದಿಲ್ಲ. ಹಾಗಾಗಿ ಕರ್ತವ್ಯವನ್ನು ಮಾಡಬೇಕು. ನಿಮಗೊಂದು ಸತಿ ನೆನಪು ಮಾಡ್ತೇವೆ, ಅದು ಊದಿದ ಶಂಖವನ್ನೇ ಊದುವುದಾದರೂ ಕೂಡ ಶಂಖ ಆದ್ರಿಂದ ಮತ್ತೆ ಮತ್ತೆ ಊದಲೇಬೇಕು ಅದನ್ನು. ಹಾಗಾಗಿ ನೆನಪು ಮಾಡ್ತೇವೆ ಆ ನಾಲ್ಕಾರು ವಾಕ್ಯಗಳು ನಮ್ಮ ಮಕ್ಕಳಿಗೆಲ್ಲ ಬಾಯಲ್ಲೇ ಇದೆ ಅದು. ಅದೇನಪ್ಪ ಅಂದರೆ, ಮಾಡಬೇಕಾದುದನ್ನು ಮಾಡಬೇಕು, ಮಾಡಬಾರದನ್ನು ಅಷ್ಟೇ ವಿಷಯ. ನಾವು ಯಾಕೆ ನೂರಾರು ಧರ್ಮಶಾಸ್ತ್ರ ಓದಬೇಕು, ಒಳ್ಳೆ ಇಷ್ಟೇ ವಿಷಯ ಮುಗೀತು ಅಂತ ಎರಡೇ ವಾಕ್ಯದಲ್ಲಿ. ಮಾಡಬೇಕಾದುದನ್ನು ಮಾಡಬೇಕು, ಮಾಡಬಾರದುದನ್ನು ಮಾಡಲೇಬಾರದು ಅಲ್ವಾ? ಇನ್ನು ಫಲಶ್ರುತಿ ಅದರದ್ದು, ಮಾಡಬೇಕಾದುದನ್ನು ಮಾಡಿದರೆ ಆಗಬೇಕಾದದ್ದು ಆಗುತ್ತದೆ. ಆಗಬೇಕಾದದ್ದು ಆಗಬೇಕು ಅಂದರೆ ಮಾಡಬೇಕಾದನ್ನು ಮಾಡಬೇಕು ಅಂತ. ಮಾಡಬೇಕಾದ್ದನ್ನು ಮಾಡದೆ ಆಗಬೇಕಾದ ಆಗಬೇಕು ಅಂದ್ರೆ ಹೇಗಾಗ್ತದೆ ಹೇಳಿ? ಅದು ಎಲ್ಲಿಂದ ಆಗ್ಲಿಕ್ಕೆ ಸಾಧ್ಯ ಅದು? ಅಲ್ಲಿಂದ ಮುಂದಕ್ಕೆ ಮಾಡಬಾರದನ್ನು ಮಾಡಬಾರದನ್ನು ಮಾಡಿದರೆ ಮತ್ತೆ ಆಗಬಾರದು ಯಾಕಾಯ್ತು? ಮಾಡಬಾರದನ್ನು ಮಾಡಿದ್ದಕ್ಕಾಯ್ತು. ಆಗಬಾರದು ಆಗಬಾರದು ನಮಗೆ ಅಂದರೆ, ಕೆಟ್ಟದಾಗಬಾರದು ಅಂದರೆ ಮಾಡಬಾರದನ್ನು ಮಾಡಬಾರದು ಅಂತ. ಕರ್ತವ್ಯದ ಪರಿಧಿಯಲ್ಲಿ ಬಂತು ಇದೆಲ್ಲವೂ ಕೂಡ, ಆ ಶಬ್ದದ ಪರಿಧಿಯಲ್ಲಿ ಬಂತು ಅಂತ. ಹಾಗಾಗಿ ಮಾಡಬೇಕಾದುದನ್ನು ಮಾಡಿದರೆ, ಮಾಡಬಾರದನ್ನು ಮಾಡಿದರೆ, ಮಾಡಬೇಕಾದುದನ್ನು ಮಾಡದಿದ್ದರೆ ಆಗಬೇಕಾದುದು ಆಗುವುದಿಲ್ಲ. ಕರ್ತವ್ಯಂ ಅಕೃತಂ. ಮಾಡಬೇಕಾದುದನ್ನು ಮಾಡದೇ ಇದ್ದಾಗ ಆಗಬೇಕಾಗಿದ್ದು ಒಳ್ಳೇದಾಗೋದಿಲ್ಲ ಅಂತ. ಒಳ್ಳೇದಾಗಲಿಲ್ಲ ಒಳ್ಳೇದಾಗಲಿಲ್ಲ ಅಂತ ಹತ್ರ ಏನು ಪ್ರಯೋಜನ? ಮಾಡಬೇಕಾದನ್ನು ಮಾಡಿದೀಯ ನೀನು? ಮಾಡಿಲ್ಲ ಅಲ್ವಾ? ಹಾಗಾಗಿ ಮಾಡಬೇಕಾದುದನ್ನು ಮಾಡದಿದ್ದರೆ ಆಗುವುದಿಲ್ಲ. ಮಾಡಬಾರದನ್ನು ಮಾಡದಿದ್ದರೆ, ಹಾ ಪಾಪ ಮಾಡದೇ ಇದ್ದರೆ, ಮಾಡಬಾರದುದನ್ನು ಮಾಡದೇ ಇದ್ದರೆ ಆಗಬಾರದು ಕೆಟ್ಟದ್ದು ಅನಾಹುತ ಆಗೋದಿಲ್ಲ ಅಂತ. ಇಷ್ಟರಲ್ಲಿ ಇಡೀ ಜೀವನ ಬಂತು ಅಂತ ಕರ್ತವ್ಯ ಶಬ್ದದ ವ್ಯಾಖ್ಯಾನ ಇಲ್ಲಿ ಬಂತು ಅಂತ ಇಷ್ಟನ್ನು ಹೇಳಿ ಕೊನೆಯಲ್ಲಿ ಮತ್ತೆ ಆ ರಾಮಭದ್ರಾಚಾರ್ಯ ವಿಷಯಕ್ಕೆ ಅವರು ಆ ಶ್ಲೋಕ ಹೇಳ್ತಾ ಇದ್ರು ಅಂತ ಅನ್ಕೊಂಡು ಅಲ್ಲಿಗೆ ಬರುವ ಬರುವಾಗ ನಿಮ್ಮ ಮನಸ್ಸಲ್ಲಿ ಮೂಡಿರ್ತಕ್ಕಂಥ ಪ್ರಶ್ನೆಗೆ ಒಂದು ಉತ್ತರ ಕೊಡಬೇಕಲ್ಲ ಮೊದಲು, ಇವತ್ತಿಗೂ ಅದಕ್ಕೂ ಏನು ಸಂಬಂಧ ಅಂತ. ಇವತ್ತು ವರ್ಧಂತಿ ಆಚರಣೆ, ಈ ಲೋಕಕ್ಕೆ ಈ ಶರೀರ ಬಂದ ದಿನ, ಅದರ ಆಚರಣೆ, ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂತಂದರೆ ಅದಕ್ಕೆ ನಾನು ಆರಂಭ ಮಾಡಿದ್ದು. ಹುಟ್ಟಿದ ಕೂಡಲೇ ಬಂತು ಕರ್ತವ್ಯ. ನಮಗೆ ಈ ಆಚರಣೆಗಳ ಆಚರಣೆಗಳ ಮಧ್ಯೆ ಕಾಣೋದು ಅದು ಮಾತ್ರ ಅಂತ, ಕರ್ತವ್ಯ ಅಂತ. ಇಷ್ಟು ಆಚರಣೆಯ ಅರ್ಥ ಏನು ಅಂದರೆ ಕಳೆದ ದಿನ ಎಷ್ಟು, ಉಳಿದ ದಿನ ಎಷ್ಟು, ಆಗಬೇಕಾದದ್ದು ಏನು ಅಂತ. ಅದೆಷ್ಟೇ ವೈಭವ ಕಾಣ್ಬೋದು, ಅದೆಷ್ಟೇ ಸಂಭ್ರಮ ಕಾಣ್ಬೋದು, ಅಲ್ಲಿ ನಾವು ಮೈ ಮರೆಯಕೂಡದು ಅಂತ, ನಾವು ಪ್ರಜ್ಞೆಯನ್ನು ಕಳ್ಕೊಳ್ಬಾರದು ಅಂತ. ಯಾಕೆಂದರೆ ಎಷ್ಟೋ ಬಾರಿ ವೈಭವಗಳು ಸಂಭ್ರಮಗಳು ನಮ್ಮನ್ನು ಕುರುಡು ಮಾಡ್ತವೆ, ಕರ್ತವ್ಯವನ್ನು ಮರೆಸಿ ಬಿಡ್ತವೆ ಅಂತ. ಹಾಗಾಗಬಾರ್ದು ಅಂತ. ಯಾಕೆ ಆಚರಣೆ ಮಾಡಬೇಕು ಅಂದರೆ ಕರ್ತವ್ಯ. ಆಚರಣೆ ಮಾಡಬೇಕಾದ ಕರ್ತವ್ಯ ಅನ್ನೋದು ಎರಡನೇದು, ಕರ್ತವ್ಯ ನೆನಪು ಮಾಡಿಕೊಡೋದು ಅಂತ. ಈಗ ಎಷ್ಟು ಒಂದು ಇಂತಿಷ್ಟು ಆಯುಸ್ಸು ವಯಸ್ಸು ಕಳೀತು ಅಂದರೆ ಅದು ಕರ್ತವ್ಯ ಜ್ಞಾಪನೆಗೆ ಎಂತಹದೊಂದು ಘಂಟಾನಾದ ಅಂದರೆ ಅದು ಇಷ್ಟು ವಯಸ್ಸು ಕಳೀತು ಇನ್ನಿಷ್ಟು ಉಳಿದಿದ್ದು ಅನ್ನುವಾಗ ಎಂಥದ್ದೊಂದು ದೊಡ್ಡ ಘಂಟಾನಾದ ಅದು. ಅದೇ ರಾಮಭದ್ರಾಚಾರ್ಯ ಹೇಳಿದ್ದು, ಪ್ರಾಯೋಹಿ ಅಕೃತಕೃತ್ಯತ್ವಾತ್ ಮೃತ್ಯೋ ರುದ್ವಿಜತೆ ಜನಃ. ಇದು ಹೊಸ ವಿಷಯ ಅಲ್ಲ. ಪ್ರಾಯೋಹಿ ಅಕೃತಕೃತ್ಯತ್ವಾತ್ ಮೃತ್ಯೋ ಉದ್ವಿಜತೆಯ ಜನಃ. ಯಾಕೆ ಮೃತ್ಯುವಿನ ಬಗ್ಗೆ ಭಯಪಡ್ತಾರೆ, ಸಾವಿನ ಬಗ್ಗೆ ನಮಗೆ ಯಾಕೆ ಭಯ ಅಂದರೆ ಮಾಡಬೇಕಾದ ಇನ್ನೂ ಮಾಡಿ ಆಗಿಲ್ಲ ನಾವು ಅಂತ. ಹಾಗಾಗಿ ಸಾವಿನ ಕುರಿತು ಭಯ. ಪ್ರಾಯೋಹಿ ಅಕೃತಕೃತ್ಯತ್ವಾತ್, ಕರ್ತವ್ಯ ಪೂರ್ಣ ಆಗಿಲ್ಲ. ಭೂಮಿಗೆ ನಾವು ಯಾಕೆ ಬಂದ್ವೋ ಆ ಕರ್ತವ್ಯ ಪೂರ್ಣ ಮಾಡಿಲ್ಲ. ಮೊಟ್ಟ ಮೊದಲನೇದಾಗಿ ಆತ್ಮದರ್ಶನಕ್ಕೆ, ಆತ್ಮೋದ್ಧಾರಕ್ಕೆ ಬೇಕಾದುದನ್ನು ಮಾಡ್ಕೊಂಡಿದ್ರೆ ಒಂದು ವೇಳೆ ಭಯವೇ ಆಗ್ತಿರ್ಲಿಲ್ಲ. ಮೃತ್ಯುವೆಲ್ಲ ಒಂದು ವಿಷಯವೇ ಇಲ್ಲ. ಯಾಕೆಂದ್ರೆ ದೇಹವನ್ನು ಬಿಟ್ಟು ಆತ್ಮದಲ್ಲಿ ಹೋಗಿ ನಾವು ನೆಲೆ ನಿಂತ ಮೇಲೆ ದೇಹ ಇದ್ದರೇನು ಬಿದ್ದರೇನು, ದೇಹದಿಂದ ಆಗಬೇಕಾದನ್ನು ಸಾಧನೆ ಮಾಡಿದ ಮೇಲೆ ಮತ್ತು ದೇಹದ ಬಗ್ಗೆ ನಮಗೆ ಅಂತಹದ್ದೊಂದು ವ್ಯಾಮೋಹದ ಪ್ರಶ್ನೆ ಏನಿದೆ? ಈಗ ನಾವು ದೋಣಿ ದಾಟಿದ ಮೇಲೆ ಅದೊಂದು ಗಾದೆ ಇದೆಯಲ್ಲ, ದೋಣಿ ದಾಟಿದ ಮೇಲೆ ಅಂಬಿಗನ ಹಂಗೇನು? ದೋಣಿ ದಾಟಿದ ಮೇಲೆ ನಾವು ದೋಣಿ ಬಗ್ಗೆ ಒಂದು ವೇಳೆ ನಾವು ದಾಟ್ತಿದ್ದ ಹಾಗೆ ದೋಣಿ ಒಡೆದೋಯ್ತು ಅಂದ್ರೂ ಕೂಡ ಸದ್ಯ ದಾಟಿದೆ ಅಂತ ಅನಿಸ್ತದೆ ನಮಗೆ ಹೊರತು ನಾವು ಶೋಕಾಚರಣೆ ಮಾಡ್ತಾ ಕೂತ್ಕೊಳ್ಳೋದಿಲ್ಲ ಆಮೇಲೆ ಅಂತ. ಯಾವುದಕ್ಕೋಸ್ಕರವಾಗಿ ಅದನ್ನು ನಾವು ಪಡೆದುಕೊಂಡು ಆ ಕೆಲಸ ಆಗ್ಬೇಕಲ್ವಾ ಅಂತ. ಆ ಕೆಲಸ ಆದಮೇಲೆ ಈಗ ಯೂಸ್ ಆ್ಯಂಡ್ ಥ್ರೋ ಇದೆಯಲ್ಲ, ಎಷ್ಟೋ ಸಂಗತಿಗಳು ಇವತ್ತು ಬರ್ತವಲ್ಲ ಈಗ, ಹೀಗನ್ನು ಹೀಗನ್ನು ಅಂತ. ಹೀಗನ್ನಕ್ಕೆ ಯಾಕೆ ಬೇಜಾರಿಲ್ಲ ನಿಮಗೆ? ಯೂಸ್ ಆ್ಯಂಡ್ ಥ್ರೋ ವಸ್ತುಗಳಿದೆಯಲ್ಲ, ಈಗ ಒಂದು ಸಾರಿ ಕಾಫಿ ಕುಡಿದ್ರೆ ನೀವು ಅದನ್ನು ಒಗಿಬೋದು. ಯಾವುದು ನಾವು ನೋಡಿಲ್ಲ ಅದನ್ನು, ನಿಮ್ಮಗಳ ಬಾಯಿಂದಲೇ ಕೇಳಿದ್ದೇವೆ ಅದನ್ನು. ಊಟ ಮಾಡಿದ ತಟ್ಟೆಯೋ ಅಥವಾ ಕಾಫಿ ಕುಡಿದ ಕಪ್ಪೋ ಕಪ್ಪೋ ಬಿಳಿಯೋ ಏನೋ ಒಂದು, ಅದನ್ನು ನಾವು ಒಂದು ಬಾರಿ ಕಾಫಿ ಸೇವನೆ ಮಾಡಿದ್ಮೇಲೆ ಅಥವಾ ಹಾಲು ಕುಡಿದ್ ಕಷಾಯ ಕುಡಿದ್ಮೇಲೆ ಒಗಿತೇವೆ ನಾವು. ಒಗಿಬೇಕಾದ್ರೆ ಯಾಕೆ ದುಃಖ ಇಲ್ಲ? ಅದ್ರ ಕರ್ತವ್ಯ ಮಾಡಿದ್ದೆ ಅದು ಅಷ್ಟೇ, ಅದ್ರ ಕರ್ತವ್ಯ ಇದ್ದಿದ್ದು, ಏನು ಬೇಸರ ಇಲ್ಲ ಅಲ್ವಾ? ಹಾವು ಪೊರೆಯನ್ನು ಬಿಡ್ತದೆ, ಶೋಕಾಚರಣೆ ಮಾಡ್ತದೆ ಅದು. ಅಯ್ಯೋ ಪೊರೆಯೇ ನಿನ್ನನ್ನು ಬಿಟ್ಟೆ ನಾನು ಅಂತ ಯಾವ್ದಾದ್ರು ಹಾವು ದುಃಖ ಪಡೋದು ನೋಡಿದ್ದೀರಾ ನೀವು? ಯಾಕೆ ದುಃಖ ಪಡೋದು? ಅದ್ರ ಕರ್ತವ್ಯ ಮುಗಿದಿದೆ. ಆ ಪೊರೆ ಪೊರೆದಿದೆ ಹಾವನ್ನು ಅಲ್ಲಿವರೆಗೂ, ಆ ಹಂತ ದಾಟಿದೆ, ಒಳಗೆ ಮತ್ತೊಂದು ಪೊರೆ ತಯಾರಾಗಿದೆ. ಹಾಗಾಗಿ ಇದನ್ನು ಬಿಡದಿದ್ರೆ ಕಷ್ಟ, ಇಟ್ಕೊಂಡ್ರೆ ಸಮಸ್ಯೆ, ಅದನ್ನು ಬಿಡಲೇಬೇಕು ಅದನ್ನು ಅದು ಅಂತ. ಹಾಗಾಗಿ ಯಾರು ಈ ಲೋಕಕ್ಕೆ ಬಂದ ಮೇಲೆ, ಮನುಷ್ಯ ಜನ್ಮ ಪಡೆದ ಮೇಲೆ ಏನನ್ನು ಸಾಧನೆ ಮಾಡಬೇಕಾಗಿತ್ತೋ ಅದನ್ನು ಸಾಧನೆ ಮಾಡಿಲ್ಲವೋ ಅವರು ಮಾತ್ರ ಸಾವಿಗೆ ಭಯಪಡ್ತಾರೆ, ಅಳ್ತಾರೆ. ಮತ್ತು ಸಾಧನೆ ಮಾಡಿದವರು ಕೃತಕೃತ್ಯಾಹ, ದೇಹ ಬಂದಿದ್ದಕ್ಕೆ ತಮ್ಮ ಕರ್ತವ್ಯವನ್ನು ಯಾರು ಪೂರ್ಣ ಮಾಡ್ಕೊಂಡಿದ್ದಾರೋ ಅವರು ಮೃತ್ಯುವನ್ನು ಪ್ರತೀಕ್ಷೆ ಮಾಡ್ತಾರಂತೆ. ಅದಕ್ಕೊಂದು ಉದಾಹರಣೆ ಬೇರೆ ಕೊಟ್ಟಿದ್ದಾರೆ, ಉಪಮೆ ಬೇರೆ ಒಂದು. ಏನು ಅಂದರೆ, ಮನೆಗೆ ಬರುವ ನೆಂಟರನ್ನು ಪ್ರತೀಕ್ಷೆ ಮಾಡುವ ಹಾಗೆ. ನಾಡಿದ್ದು ಶುಕ್ರವಾರ ಬರ್ತೇನೆ ನಿಮ್ಮನೆಗೆ ಅಂತ ನಮಗೆ ಬಹಳ ಬೇಕಾದವರು ಯಾರಾದರೂ, ಪ್ರಿಯಮಿವ ಅತಿಥಿಂ, ತುಂಬ ಬೇಕಾದ ನಮಗೆ ಸ್ನೇಹಿತರೋ ನೆಂಟರೋ ಹೇಳಿದರೆ ನಾವು ಪ್ರತೀಕ್ಷೆ ಮಾಡ್ತಾ ಇರ್ತೇವೆ. ಭಾನುವಾರ ಆಯಿತು, ಸೋಮವಾರ ಆಯಿತು, ಯಾವಾಗ ಬರ್ತಾರೆ ಪ್ರತೀಕ್ಷೆ ಮಾಡ್ತಾ ಇರ್ತೇವೆ. ಶುಕ್ರವಾರ ಬಂದಾಗಂತೂ ನಾವು ತುದಿಗಾಲ ಮೇಲೆ ಇರ್ತೇವೆ, ಈಗ ಬರ್ತಾನೆ ಈಗ ಬರ್ತಾನೆ ಅಂತ. ನಾವು ಭಾನುವಾರದಿಂದ ಟೆನ್ಷನಲ್ಲಿ ಇರ್ತೇವೆ, ಬರ್ತಾನೆ ಬರ್ತಾನೆ ಅವನು ಬರ್ತಾನೆ ಅಂತ. ಅವನು ಪ್ರಿಯನೇ ಆಗಿದ್ರೆ ಬರುವವನು. ಈ ಮೇಲಧಿಕಾರಿ ಇನ್ಸ್ಪೆಕ್ಷನ್ಗೆ ಬರೋದಾದ್ರೆ ವಿಷಯ ಬೇರೆ ಅಲ್ಲ. ಅವಾಗ ಯಾಕೆ ಟೆನ್ಷನ್ ಆಗ್ತದೆ ನಮಗೆ? ನಾವು ಮಾಡಬೇಕಾದ ಕೆಲಸ ಸರಿಯಾಗಿ ಮಾಡದೇ ಇದ್ರೆ ಆಗ ಇನ್ಸ್ಪೆಕ್ಷನ್ ಬರ್ತಾರೆ ಅಂದ್ರೆ ಟೆನ್ಷನ್ ಆಗ್ತದೆ ನಮಗೆ ಅಂತ. ನಾವು ಎಲ್ಲ ಸರಿಯಾಗಿ ಕೆಲಸ ಮಾಡಿದ್ರೆ ಆಗಲೂ ಕೂಡ ಟೆನ್ಷನ್ ಆಗೋದಿಲ್ಲ ನಮಗೆ. ಬರಲಿ ಬಿಡು, ಅದಕ್ಕೇನೀಗ ಒಳ್ಳೆ ರಿಪೋರ್ಟ್ ಬರ್ತದೆ.
ಇನ್ಕ್ರಿಮೆಂಟ್ ಸಿಗ್ಬೋದು ಸಿಗ್ಬೋದು ಅಂತ ಅನಿಸ್ತದೆ ನಮಗೆ ಅಂತ. ಯಾವಾಗ ಮಾಡಬೇಕಾದ ಕೆಲಸ ಮಾಡಿದ್ರೆ ಅಂತ, ಇಲ್ದಿದ್ರೆ ಆಗುವುದು ಭಯ ಅಲ್ಲದೆ ಬೇರೆ ಇನ್ನೇನು ಅಂತ. ಹಾಗಾಗಿ ಯಾರು ಕೃತಕೃತ್ಯರೋ, ತಮ್ಮ ಕರ್ತವ್ಯವನ್ನು ಯಾರು ಪೂರ್ಣ ಮಾಡಿದಾರೋ ಅಂಥವರು ಸಾವನ್ನು ಇಷ್ಟಪಟ್ಟು ಪ್ರತೀಕ್ಷೆ ಮಾಡ್ತಾರೆ, ಕಷ್ಟಪಟ್ಟು ಅಲ್ಲ, ಇಷ್ಟಪಟ್ಟು ಪ್ರತೀಕ್ಷೆ ಮಾಡ್ತಾರೆ. ಬಂದಾಗ ಸುಖವಾಗಿ ಎದ್ದು ಹೋಗ್ತಾರೆ, ಸುಲಭವಾಗಿ ಎದ್ದು ಹೋಗ್ತಾರೆ. ಇದಕ್ಕೊಂದು ಉದಾಹರಣೆ ನಾವು ಯಾವಾಗಲೂ ಕೊಡ್ತಾ ಇದ್ವು. ಅದೇನೆಂದರೆ, ನೆನಪು ಮಾಡೋದಷ್ಟೇ, ನಿಮಗೆ ಹೊಸತಲ್ಲ ಇದು. ಕರ್ತವ್ಯದ ಮೇಲೆ ಬೇರೆ ಊರಿಗೆ ಹೋಗಿರ್ತೇವೆ ನಾವು, ದೊಡ್ಡ ಊರಿಗೆ, ದೊಡ್ಡ ಪೇಟೆಗೆ, ಬೆಂಗಳೂರಿಗೂ ಮುಂಬೈಗೂ ಕರ್ತವ್ಯದ ಮೇಲೆ ಹೋಗಿರ್ತೇವೆ ಅಂತ ಅಂದ್ಕೊಳ್ಳಿ. ವಿಮಾನದ ಮೇಲೆ ಹೋಗಿರ್ತೇವೆ, ಸಾಯಂಕಾಲದ ವಿಮಾನಕ್ಕೆ ವಾಪಸ್ ಬರಬೇಕು. ಹೋದ ಕೆಲಸ ಆದರೆ ನಾವು ಬಂದು ಕಾಯ್ತೇವೆ, ಇಷ್ಟೊತ್ತಿಗೆ ವಿಮಾನ ಯಾಕೆ ಬರಲಿಲ್ಲ, ತಡ ಆಯ್ತಲ್ಲ ಅಂತ ಅಂದ್ಕೊಡ್ತೇವೆ ಅಲ್ವಾ. ಅದೇ ಹೋದ ಕೆಲಸ ಅದು ಮಾಡೋದು ಬಿಟ್ಟು ಮತ್ತೇನೋ ಮಾಡ್ತಾ ಕೂತ್ಕೊಂಡು ಆ ಕೆಲಸ ಆಗದೇ ಇದ್ದರೆ ಹೋದ ಕೆಲಸ, ಆಗ ಆ ಸಮಯ ಹತ್ತಿರ ಬಂದಾಗ ಬಂದಾಗ ನಮಗಾಗೋದು ಉದ್ವೇಗ. ಇದೇ ಕಥೆ ನಮ್ಮೆಲ್ಲರ ಬದುಕಿನದ್ದು ಅಂತ. ನಾವು ಮಾಡಬೇಕಾದ ಕೆಲಸ ಬಿಟ್ಟು ಬೇರೆ ಏನೋ ಮಾಡ್ತಾ ಇರೋದ್ರಿಂದ, ನಮ್ಮ ಕರ್ತವ್ಯಗಳನ್ನು ನಾವು ಮಾಡದೇ ಇರೋದು, ನಿಜವಾದ ಕರ್ತವ್ಯಗಳನ್ನ ನಾವು ಮಾಡದೇ ಇದ್ದಿದ್ರಿಂದ ನಮಗೆ ಒಂದೊಂದು ಅಂದರೆ ಮೃತ್ಯು ಅಂತ ಅಂದ್ಕೂಡಲೇ ಭಯ ಆಗ್ತದೆ ನಮಗೆ. ನಮ್ಗೆ ಈಗಲೇ ಗೊತ್ತು ನಾವೇನು ಮಾಡ್ತಾ ಇಲ್ಲ ಅದಕ್ಕಾಗಿ ಅಂತ, ಅದೇ ನಮಗೆ ಭಯವನ್ನು ಉಂಟು ಮಾಡ್ತಕ್ಕಂಥದ್ದು ಅಂತ. ಇವಾಗ ಯಾರು ಆ ಕರ್ತವ್ಯಗಳನ್ನು ಮಾಡಿದಾರೋ, ಜಟಾಯುವಿಗೆ ಯಾವ ಅಳುಕು ಇಲ್ಲ. ಯಾಕೆಂದರೆ ಮುಂದೇನು ಅನ್ನೋದು ಸ್ಪಷ್ಟ ಅವನಿಗೆ ಅಂತ. ಈ ಕಾರ್ಯವನ್ನು ಅವನು ಏನು ಯಾವ ರೀತಿ ಬದುಕಿದಾನೋ, ಯಾವ ರೀತಿ ಸಾಯ್ತಾ ಇದ್ದಾನೋ, ಅವನಿಗೆ ಮುಂದೆ ಮುಕ್ತಿ ನಿಶ್ಚಿತ ಅಂತ. ಮುಂದೆ ಕತ್ತಲೆ ಇಲ್ಲ, ಕೆಡುಕು ಇಲ್ಲ, ದುಃಖ ಇಲ್ಲ ಅವನಿಗೆ, ಒಳ್ಳೇದಾಗೋದು ನಿಶ್ಚಿತ ಅಂತ. ಘಟೋತ್ಕಚನಾದರೂ ಕೂಡ ಹಾಗೆ ಅಂತ. ಧರ್ಮದ ಸೇವೆ ಮಾಡಿದ್ದಕ್ಕೆ ರಾಕ್ಷಸ ರಾಕ್ಷಸ ಜನ್ಮದಲ್ಲಿ ಬಂದರೇನು, ಆ ಸೇವೆ ಮಾಡಿದ್ದಕ್ಕೆ ಜೀವಕ್ಕೆ ಶ್ರೇಯಸ್ಸು ಇದ್ದೇ ಇದೆ ಅಂತ, ಖಂಡಿತವಾಗಿಯೂ ಕೂಡ ಅಂತ. ಹಾಗಾಗಿ ಹಾಗೆ ಜನ್ಮದಿನವು ಸಂಭ್ರಮ ಆಗೋದು ಯಾವಾಗ ಅಂತಂದರೆ ಅದು ಕರ್ತವ್ಯ ಮಾಡಿದಾಗ ಮಾತ್ರ ಅಂತ. ಕರ್ತವ್ಯಗಳನ್ನು ನಾವು ಮಾಡದೇ ಇದ್ದರೆ ಪ್ರತಿ ಜನ್ಮದಿನವೂ ಕೂಡ ತಲೆಗೊಂದು ಪೆಟ್ಟು ಕೊಟ್ಟಾಗ, ಇನ್ನೊಂದು ವರ್ಷ ಹತ್ತಿರ ನಿನ್ನ ಸಾವಿಗೆ, ಏನು ಮಾಡ್ತಾ ಇದೀಯೇ, ಏನು ಮಾಡಿದೆ ಇಲ್ಲಿಯವರೆಗೆ ಎಂಬ ಪ್ರಶ್ನೆ ಇದು ಅಂತ ವಿಧಿ ಕೇಳ್ತಾ ಇರ್ತಕ್ಕಂಥದ್ದು, ಕಾಲ ಕೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ಎಲ್ಲ ಈ ರೀತಿಯ ಆಚರಣೆಗಳಿಗೆ ಅಷ್ಟೇ ಅರ್ಥವನ್ನು ಸ್ವೀಕಾರ ಮಾಡಬೇಕು. ಮುಂದೆ ಏನು ಮಾಡಬೇಕು, ಮಾಡಲಿಕ್ಕೆ ಇರ್ತಕ್ಕಂಥದ್ದು ಎಂಬುದನ್ನೇ ನೋಡಬೇಕು. ಇನ್ನು ಮಾತು ಮುಗಿಸುವ ಮುನ್ನ, ಸಂಕಟಗಳು ಬಂದಾಗ, ದೊಡ್ಡ ದೊಡ್ಡ ಕಷ್ಟಗಳು ಬಂದಾಗ ಏನು ಮಾಡ್ತೇವೆ ನಾವು? ಕೈ ಕಾಲು ಬಿಡ್ತೇವೆ, ಗಾಬರಿಗೆಟ್ಟು ಕೈಕಾಲು ಬಿಟ್ಟು ಇದೇ ಆಗುವಂಥದ್ದು. ಮತ್ತೇನು ಮಾಡಬೇಕಿತ್ತು? ಕರ್ತವ್ಯದ ಕಡೆ ಗಮನ ಕೊಡಬೇಕು ಆ ಸಮಯದಲ್ಲಿ ಅಂತ.
ಈಗೇನು ಕರ್ತವ್ಯ? ಹೌದು, ಮನೆಗೆ ಬೆಂಕಿ ಬಿದ್ದಿದೆ, ಈಗೇನು ಕರ್ತವ್ಯ? ತಾ ನೀರನ್ನು ಅಂತ, ಜೀವ ಇರುವವರೆಗೆ ಮನೆ ಉಳಿಸ್ಕೊಳ್ಳಿಕ್ಕೆ ಹೋರಾಡು ಅಂತ ಅಲ್ವಾ? ಮನೆಗೆ ಕಳ್ಳರು ನುಗ್ಗಿದ್ದಾರೆ, ಏನು ಕರ್ತವ್ಯ ಅಂದರೆ ಈ ಹಾರ್ಟ್ ಫೇಲ್ ಆಗೋದು ಕರ್ತವ್ಯ ಅಲ್ಲ. ಅದರ ಬದಲು ಆ ಕ್ಷಣಕ್ಕೆ ಏನು ಮಾಡ್ಬೋದು, ಆ ನಿಮಿಷಕ್ಕೆ ಏನು ಮಾಡ್ಬೋದು. ನಾವು ಇದನ್ನು ಅನುಭವದ ಹಿನ್ನೆಲೆಯಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ನಮ್ಮ ಮುಂದೆ ಇಂಥ ಸನ್ನಿವೇಶಗಳು ಬಂದಾಗ, ನಮ್ಮದೇ ಹಿನ್ನೋಟವನ್ನು ನೋಡಿದಾಗ ನಾವೇನು ಮಾಡಿದ್ವು ಆ ಸಮಯದಲ್ಲಿ ನೆನಪು ಮಾಡಿಕೊಂಡ್ರೆ ಇದೇ ಇದೇ ಸನ್ನಿವೇಶ ಇತ್ತು ಅಂತ. ಹಾಗೆ ಅಳ್ತಾ ಕೂತ್ಕೋಬೋದಾಗಿತ್ತು, ಅಯ್ಯೋ ಛೇ ಹೀಗಾಗ್ಬಿಡ್ತಾ ಅಂತ, ನಮಗೂ ಹೀಗಾಯ್ತಾ ಅಂತಲೂ ಅನ್ಕೊ ಭಾವಿಸ್ತಾ ಕೂತ್ಕೊ ಭಾವಿಸ್ಕೊಂಡು ಅಳ್ತಾ ಕೂತ್ಕೋಬೋದಲ್ವ, ಬೇಸ ಬೇಸರ ಮಾಡ್ಕೊಂಡು ಕೂತ್ಕೋಬೋದಲ್ವ ಮೂಲೆ ಹಿಡಿದು. ಅದರ ಬದಲು ಸರಿ, ಅದೇನೋ ಒಂದು ಬಂದಿದೆ ಈಗ, ಈಗ ಕರ್ತವ್ಯ ಏನು, ಮುಂದೇನು ಮಾಡಬೇಕು ಅದನ್ನು ಮಾಡು ಅಂತ. ಸುಖದ ಸುಖದಲ್ಲಿ ಆದರೂ ಕರ್ತವ್ಯದ ಕಡೆ ಗಮನ ಇರಲಿ, ಅತಿ ದುಃಖದಲ್ಲೇ ಆದರೂ ಕೂಡ ಕರ್ತವ್ಯದ ಕಡೆ ಗಮನ ಇರಲಿ, ಅನವರತ ಮುಕ್ತಿ ಪರ್ಯಂತ ಕರ್ತವ್ಯದ ಕಡೆ ಗಮನ ಇರಲಿ, ಎದ್ದರ ಕರ್ತವ್ಯದ ಕಡೆ ಗಮನ, ಮಲಗುವಾಗ ನಾಳಿನ ಕರ್ತವ್ಯದ ಬಗ್ಗೆ ಒಂದ್ಸಾರಿ ನಾಳೆ ಏನೇನು ಮಾಡೋದಿತ್ತು ನೆನಪು ಮಾಡಿಕೊಂಡು ಆಮೇಲೆ ಮಲಗುವಾಗಿನ ಕರ್ತವ್ಯ ಒಂದಿದೆ ಅದನ್ನು ಮಾಡಿ ಮಲಗಬೇಕು ಅಂತ ಅಲ್ವಾ. ಹಾಗಾಗಿ ಈ ರೀತಿ ಈ ಅಂದರೆ ಇದೇ ದೇವರು ಅಂತ, ದೇವರದ್ದೇ ಆದೇಶ ಅದು, ಹೀಗಿರು ಮುಂದೆ ಇದನ್ನು ಮಾಡು ಅಂತ ಅವನದ್ದೇ ಇಚ್ಛೆ ಅದು, ಅಲ್ಲಿರ್ಬೇಕು ನಾವು ಅಂತ. ಅನವರತವು ಮುಂದೇನು ಮುಂದೇನು ಈಗೇನು ಮಾಡಬೇಕು ನಾವು ಮುಂದಕ್ಕೆ ಅನ್ನೋದಲ್ಲಿರಬೇಕು ಹೊರತು ಬೇರೆ ಯಾವ ಕಡೆಗೂ ಕೂಡ ನಮ್ಮ ಗಮನ ಹೋಗದಿದ್ದಾಗ ಸುಖ ನಮ್ಮೊಂದಿಗಿದೆ ಎಂಬುದನ್ನು ನಾವು ಈ ಸಮಯದಲ್ಲಿ ನಿಮಗೆಲ್ಲರಿಗೂ ನೆನಪು ಮಾಡಿ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ಇಂದು ನೀವೆಲ್ಲ ಎಷ್ಟು ಸಂಭ್ರಮದಲ್ಲಿ ಮಾಡಿದ್ದೀರಿ, ಅದೇ ನಮ್ಮ ಮನಸ್ಸಿಗೆ ಬರೋದದೇ ಅಂತ. ಯಾಕೆ ನೀವು ಹೀಗೆಲ್ಲ ಮಾಡ್ತೀರಿ ಅಂದರೆ ಎರಡು ಕಾರಣ ಇರ್ಬೋದು. ಏನೋ ಕರ್ತವ್ಯದ ವಿಷಯದಲ್ಲಿ ನಿಮ್ಗೆ ಆಗಬೇಕಾದ್ದು ಆಗಿರ್ಬೋದು ಇದಕ್ಕಿಂತ ಮೊದಲು, ಅಥವಾ ಆಗಬೇಕಾದ್ದು ಇರ್ಬೋದು ಮುಂದೆ. ಮತ್ತೇನಿದೆ ಹೇಳಿ, ಯಾಕೆ ನೀವು ಹೀಗೆಲ್ಲ ಮಾಡಬೇಕು? ನಮಗೆ ಏನೋ ಕರ್ತವ್ಯ ಇದೆ ನಮಗೆ ನಿಮ್ಮ ಕುರಿತಾಗಿ ಅಲ್ವಾ, ಅಷ್ಟೇ ತಾನೇ ವಿಷಯ ಅಂತ. ನೀವು ಹೇಳಿದ್ದೇನೋ ಇದರ ಮೂಲಕ ಅಂತ, ಅದೇ ನಿಮ್ಮ ಕರ್ತವ್ಯ ನೆನ್ಪಿಟ್ಕೊಳ್ಳಿ, ಮಾಡಿ ಅದನ್ನ ಸರಿಯಾಗಿ ಅಂತ ನೀವು ಹೇಳ್ತಾ ಇದ್ದೀರಿ. ಇಷ್ಟೇ ಇದಕ್ಕೆ ಅರ್ಥ ಅಂತ, ಇದಕ್ಕಿಂತ ಹೆಚ್ಚಿನ ಅರ್ಥವನ್ನು ನಾವು ಸ್ವೀಕಾರ ಮಾಡೋದಿಲ್ಲ ಅಂತ. ಹಾಗಾಗಿ ಅಲ್ಲಿರೋಣ, ಆ ಮೂರಕ್ಷರದಲ್ಲಿ ಅನವರತವಾಗಿ ನಮ್ಮ ಜೀವವನ್ನ, ನಮ್ಮ ತನು ಮನ ಅಥವಾ ನಮ್ಮ ಮನೋವಾಕ್ ಕಾಯಗಳನ್ನ ಅಲ್ಲಿಯೇ ನಾವು ವಿನಿಯೋಗ ಮಾಡೋಣ. ಮಾಡಿದರೆ ಒಳ್ಳೇದಾಗೋದು ನಿಶ್ಚಿತ.
ಶ್ರೇಯಸ್ಸಾಗೋದು ನಿಶ್ಚಿತ. ಯಾರು ಕರ್ತವ್ಯದಲ್ಲಿ ತತ್ಪರನಾಗಿರ್ತಾನೆ ಅವನಿಗೆ ಶ್ರೇಯಸ್ಸಾಗೋದು ನಿಶ್ಚಿತ. ಯಾರು ಕರ್ತವ್ಯವನ್ನು ಮರೀತಾನೆ ಅವನು ಹಾಳಾಗೋದು ನಿಶ್ಚಿತ. ಇದರಲ್ಲಿ ಅನುಮಾನ ಏನೂ ಇಲ್ಲ. ಯಾರು ಕರ್ತವ್ಯ ಭ್ರಷ್ಟನಾಗ್ತಾನೆ ಅವನಿಗೆ ಪತನ ನಿಶ್ಚಿತ. ಯಾರು ಕರ್ತವ್ಯದಿಂದ ಚ್ಯುತನಾಗೋದಿಲ್ಲ, ಕರ್ತವ್ಯ ತತ್ಪರನಾಗ್ತಾನೆ, ಅವನು ಉದ್ಧಾರ ಆಗ್ತಾನೆ ನಿಶ್ಚಿತ. ಇದು ಹೌದಾದ್ರೆ ನಾವೆಲ್ಲ ಆ ಮೂರಕ್ಷರದಲ್ಲಿ ನಮ್ಮ ಸರ್ವಸ್ವವನ್ನು ಸಮರ್ಪಣೆ ಮಾಡೋಣ. ಪ್ರತಿ ಕ್ಷಣವೂ, ಅದು ಮುಗೀತು ಅಂತಿಲ್ಲ, ಅದು ಪ್ರತಿ ಕ್ಷಣವೂ, ಪ್ರತಿದಿನವೂ, ಪ್ರತಿ ಕ್ಷಣವೂ ಕರ್ತವ್ಯ ಕರ್ತವ್ಯ, ಮುಂದೆ ಮಾಡಬೇಕಾದ್ದೇನು, ಈಗ ಮಾಡಬೇಕಾದ್ದೇನು ಎಂಬುದರಲ್ಲಿ ನಾವಿರೋಣ. ಇದೇ ಈಶ್ವರನ ಇಚ್ಛೆ, ಈಶ್ವರನನ್ನು ಸೇರುವ ದಾರಿ ಎಂಬುದಾಗಿ ನೆನಪಿಸಿಕೊಂಡು ನಿಮ್ಮೆಲ್ಲರನ್ನೂ ಅತ್ಯಂತ ಪ್ರೀತಿಯಿಂದ ಇವತ್ತು ಈ ಭಿಕ್ಷಾ ಸೇವೆ ಮಾಡಿರ್ತಕ್ಕಂಥ ಹೊರನಾಡು ಅನ್ನಪೂರ್ಣೇಶ್ವರಿಯ ಚರಣ ಸೇವಕರಾದ ಭೀಮೇಶ್ವರ ಜೋಶಿಯವರ ಕುಟುಂಬದವರಿಗೆ, ವೈದಿಕರು ಅರುಣ ನಮಸ್ಕಾರವನ್ನು ನಡೆಸ್ಕೊಟ್ಟಿದ್ದಾರೆ, ಪ್ರತಿ ವರ್ಷವೂ ನಡೆಸ್ಕೊಡ್ತಾರೆ ಅವರಿಗೆ, ತಾಯಂದಿರು ಅವರೇನು ಅವರೇ ಕಾಣ್ತಾ ಇದ್ದಾರೆ ಕುರ್ತಿಯಲ್ಲಿ ಬಣ್ಣ ಬಣ್ಣವಾಗಿ ಎಷ್ಟು ಸಂಭ್ರಮ ಪ್ರೀತಿಯಿಂದ ಮಾಡಿದ್ದಾರೆ ಅವರಿಗೆ, ಮತ್ತು ಸಾಕ್ಷಿಯಾದ ನಿಮಗೆಲ್ಲರಿಗೆ, ನಮ್ಮ ಗುರುಕುಲದ ಮಕ್ಕಳು, ಆ ಮಕ್ಕಳು ಹಾಡಿದರೆ ಎಲ್ಲಿಂದ ಎಲ್ಲಿಗೂ ಮನಸ್ಸು ತೇಲಿ ಹೋಗ್ತದೆ ಅಂತ ಅಂತ ನಮ್ಮ ಪ್ರೀತಿಯ ಮಕ್ಕಳಿಗೆ, ಆಚಾರ್ಯರಿಗೆ, ನಮ್ಮ ಈ ಗುರುಕುಲದ ಸೇವಕರಿಗೆ ಎಲ್ಲರಿಗೂ ಪ್ರೀತಿಯಿಂದ ಆಶೀರ್ವಾದಗಳನ್ನ ಹೇಳ್ತಾ, ನಮ್ಮ ವರ್ಧಂತಿ ಉತ್ಸವದಂದು ನಿಮಗೆಲ್ಲ ವರ್ಧಂತಿ ಆಗಲಿ ಅಂತ, ನಿಮ್ಮೆಲ್ಲರ ವೃದ್ಧಿ ಆಗಲಿ ಅಂತ. ಯಾಕೆ ಹೆಸರು ವರ್ಧಂತಿ ಅಂತ ಯಾಕೆ ಹೆಸರು ಅಂದರೆ ನಾವು ಸ್ವೀಕಾರ ಮಾಡಿದ ಆ ರೀತಿಯಲ್ಲಿ ಅಂತ. ನಿಮಗೆಲ್ಲ ವರ್ಧಂತಿ ವರ್ಧಂತಿ ವರ್ಧಂತಿ, ನಿಮ್ಮೆಲ್ಲರ ವಿಕಾಸ, ನಿಮ್ಮೆಲ್ಲರ ವೃದ್ಧಿ ಆಗಲಿ ಎಂಬುದಾಗಿ ಆಶಿಸಿ ಎಲ್ಲರನ್ನೂ ಪ್ರೀತಿಯಿಂದ ಹರಿಸ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತವೆ. ಹರೇ ರಾಮ.